ಲಕ್ಷ್ಮಮ್ಮ ಅವರು ಬಿಡದಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಲಕ್ಷ್ಮಮ್ಮ ಅವರೇ.
ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕು?
ಹಾಂ, ನಮ್ಮ ಅಣ್ಣನ ಬಗ್ಗೆ ಕೇಳಬೇಕಿತ್ತು.
ಅಣ್ಣನ ಬಗ್ಗೆನಾ? ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿಮಾ.
7/8/1995.
7/8/1995. ಸಮಯ?
ಸಮಯ 8:30 ಸಂಜೆ.
8:30 ಸಂಜೆ. ಏನ್ ಪ್ರಶ್ನೆ ಇತ್ತು?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಲಕ್ಷ್ಮಮ್ಮರೇ.
ನಮಸ್ಕಾರ.
ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ? ನೋಡಿ, ವಿವಾಹಕ್ಕೆ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಅಲ್ಲಿ ಅಷ್ಟಮಾಧಿಪತಿ ಯಾರು ನಷ್ಟದ ಅಧಿಪತಿನೋ ಅವನು ಬಂದು ವಿವಾಹ ಸ್ಥಾನದಲ್ಲಿ ಕೂತ್ಬಿಟ್ಟಿದ್ದಾನೆ ಬುಧ. ಮತ್ತು ಅಷ್ಟಮದಲ್ಲಿ ಕುಜ ಇರತಕ್ಕಂಥದ್ದು, ಇವೆರಡೂ ಸ್ವಲ್ಪ ತೊಂದರೆ. ಹೀಗಾಗಿ ಕುಜ ಬುಧ ಯಾವ ಗ್ರಹಗಳು ತೊಂದರೆ ಇದೆಯೋ ಆ ಗ್ರಹದ ಶಾಂತಿಯನ್ನು ಹೇಳುತ್ತೆ ಶಾಸ್ತ್ರ. ಹೀಗಾಗಿ ಇಲ್ಲಿ ಕುಜ ಮತ್ತು ಬುಧ ಗ್ರಹ ಶಾಂತಿಯನ್ನು ಮಾಡಿಸಿದ್ರೆ ಮುಂದೆ ದಾರಿ ಸುಲಭ ಆಗುತ್ತೆ. ಯಾವಾಗ ಗ್ರಹ ಶಾಂತಿ ಆಗುತ್ತೋ ಗ್ರಹಗಳ ಅನುಗ್ರಹ ಉಂಟಾಗುತ್ತೆ. ತನ್ಮೂಲಕ ದೇವರು ನಮಗೆ ಒಂದು ಅನುಗ್ರಹ ಉಂಟು ಮಾಡಿ ನಾವು ಏನು ಅಪೇಕ್ಷೆ ಮಾಡ್ತಾ ಇದ್ದೀವೋ, ಇದು ಕಾಮನೆ ಬಯಕೆ, ಇದನ್ನು ಈಡೇರಿಸ್ತಾರೆ. ಹೀಗಾಗಿ ಈ ಗ್ರಹಶಾಂತಿ ಮಾಡಿಸಿ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ. ಸಾಧ್ಯವಾದರೆ ಇದರ ಜೊತೆಗೆ ವಿಷ್ಣು ಸನ್ನಿಧಾನದಲ್ಲಿ ಒಂದು ಶ್ರೀನಿವಾಸ ಕಲ್ಯಾಣ ಮಾಡಿಸಿ, ಅವೆರಡೂ ತುಂಬ ಫಲಪ್ರದವಾದ ಫಲ ಕೊಡುತ್ತೆ. ಒಂದು ಗ್ರಹಶಾಂತಿ ದೋಷ ನಿವಾರಣೆಗೆ ಶ್ರೀನಿವಾಸ ಕಲ್ಯಾಣ ಫಲಸಿದ್ಧಿಗೆ ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಆಶ್ರಿತಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಆಶ್ರಿತಾ ಅವರೇ. ಆಶ್ರಿತಾ ಅವರೇ ನಮಸ್ತೆ.
ಹಲೋ, ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
15 ಸೆಪ್ಟೆಂಬರ್ 1995.
15 ಸೆಪ್ಟೆಂಬರ್ 1995.
ಹಾಂ, ಹೌದು ಮೇಡಮ್.
ಸಮಯ?
ಸಮಯ 5:25 AM.
ಬೆಳಗ್ಗೆನಾ? ಓಕೆ, 5:25.
ಹ್ಞೂ ಹ್ಞೂ ಅದೇ ಗುರುಗಳೇ, ನೀವು ಒಂದು ಸತಿ ಹೇಳಿದ್ರಿ
ಏನು ಪ್ರಶ್ನೆ ಇತ್ತು?
ಹ್ಞೂ
ಕೇತುಗೆ ಸಂಬಂಧಪಟ್ಟಿದ್ದು ಗಣಪತಿಗೆ 21 ಮಂಗಳವಾರ ಗರಿಕೆ ಜೇನುತುಪ್ಪ ಕೊಟ್ಟು ಪ್ರಾರ್ಥನೆ ಮಾಡಿ ಅಂತ. ನನ್ನ dream job Reserve Bank of India. So ನನ್ನ ಪ್ರಶ್ನೆ ಏನು ಅಂದರೆ, ಈಗ ನಾನು ಮಾಡಿದ್ದೀನಿ, ಅದು ಕಂಪ್ಲೀಟಾಗಿ ಸಂಪೂರ್ಣ ಆಗಿದೆ, ಅದು ತಲುಪಿದೆಯಾ ದೇವರಿಗೆ ಆ ಅನುಷ್ಠಾನ, ಇಲ್ಲ ಮತ್ತಿನ್ನೇನಾದರೂ ಇದೆಯಾ?
ಹ್ಞೂ ಹ್ಞೂ
ಯಾಕಂದರೆ ಸದ್ಯಕ್ಕೆ ಇನ್ನು ನಮ್ಮ ನೋಟಿಫಿಕೇಷನ್ ಬಂದಿಲ್ಲ, ನಾನು ಇನ್ನೂ ಎಕ್ಸಾಮ್ ಮತ್ತೆ ಅಟೆಂಡ್ ಮಾಡಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದಾಗುತ್ತಾ ಈ ವರ್ಷದ ಒಳಗಡೆ? ನಾನು ಎಕ್ಸಾಮ್ ಬರೀತೀನ ಅಟ್ಲೀಸ್ಟ್? ಯಾವಾಗ ಎಷ್ಟು ನನಗೆ ಅಟ್ಲೀಸ್ಟ್ ಮಂತ್ ಆದರೂ ಅಪ್ರಾಕ್ಸಿಮೇಟ್ ಬೇಕು, ಇಷ್ಟ್ರ ಒಳಗಡೆ ನೀನು ಆ ಕೆಲಸದಲ್ಲಿ ಇರ್ತೀಯ ಅನ್ನೋ ಥರ ಗುರೂಜಿ.
ನೋಡಿ, ನೀವು ಮಾಡಿದ ಪೂಜೆ ಇದೆಯಲ್ಲ, ಅದು ಗಣಪತಿಗೆ ನಿಮ್ಮ ಮನಸ್ಸಿನ ಭಾವನೆಗಳು ಖಂಡಿತವಾಗಿಯೂ ತಲುಪಿರುತ್ತೆ. ಆಯಿತಾ? ಒಂದು ನಮಸ್ಕಾರ ಹಾಕಿದ್ರೂ ಅದು ಭಗವಂತನಿಗೆ ತಲುಪುತ್ತೆ, ಅದರಲ್ಲಿ ಏನೂ ಸಂಶಯ ಇಲ್ಲ. ಅಲ್ಲಿ ಯಾರೂ ಮಧ್ಯಸ್ಥಿಕೆ ಪೋಸ್ಟ್ಮನ್ ಥರ ಯಾರೂ ಇಲ್ಲ. ನೀವೇ ನೇರವಾಗಿ ನಮಸ್ಕಾರ ಹಾಕಿದರೆ ಭಗವಂತ ಸರ್ವವ್ಯಾಪಿ ಆಗಿದ್ದಾನೆ, ಅದರಲ್ಲೂ ಗಣಪತಿ ಸರ್ವವ್ಯಾಪಕ ಅವನು. ಹೀಗಾಗಿ ಅವನಿಗೆ ತಲುಪಿರುತ್ತೆ, ಆತಂಕ ಬೇಡ. ನಿಮಗೆ ಜೂನ್ ನಂತರದಲ್ಲಿ ಅನುಕೂಲ ಉಂಟಾಗುತ್ತೆ. ಯಾಕೆಂದರೆ ಶುಕ್ರ ನೆಕ್ಸ್ಟ್ ನಿಮ್ಮ ಭುಕ್ತಿಕ ನಾಥ, ಅವನ ಸಂಚಾರ ಅಟ್ ಪ್ರೆಸೆಂಟ್ ಈಗ ತುಂಬ ಚೆನ್ನಾಗಿದೆ. ಈಗ ಉಚ್ಚ ಸ್ಥಾನದಲ್ಲಿದ್ದಾನೆ, ಮುಂದೆಲ್ಲ ಅವನ ಸ್ವಕ್ಷೇತ್ರಕ್ಕೆಲ್ಲ ಬರ್ತಾನೆ. ಹೀಗಾಗಿ ಅವನ ಸಂಚಾರವೂ ಚೆನ್ನಾಗಿದೆ, ನಿಮಗೆ ಫಲ ಬರುತ್ತದೆ. ನೀವು ಆತಂಕ ಮಾಡ್ಕೋಬೇಡಿ. ಈಗೇನು ಪೂಜೆ ಮಾಡ್ತಾ ಇದ್ದೀರ ಅದು ಇನ್ನೂ ಜೂನ್ವರೆಗೆ ಆ ಗಣಪತಿಗೆ ಗಣಪತಿ ಪೂಜೆ ಅದನ್ನು ಹಾಗೆ ಮುಂದುವರಿಸಿ, ಜೂನ್ವರೆಗೆ ಮುಂದುವರಿಸಿ, ಖಂಡಿತ ನಿಮಗೆ ಅನುಕೂಲ ಮಾಡಿಕೊಡ್ತಾನೆ ಗಣಪತಿ. ಶ್ರದ್ಧೆಯಿಂದ ಮಾಡಿ, ಒಳ್ಳೆಯದಾಗಲಿ, ಅನುಕೂಲ ಆಗುತ್ತೆ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.